ಪ್ರೀತಿಯ ವೀಕ್ಷಕರೇ, ಪಾಪದಿಂದರ್ಜಿಸಿದೊಡೆ ಅರ್ಥವನ್ ಆ ಫಲವನ್ ಉಂಬುವರಿಗೆ ಇಲ್ಲ. ಕುಮಾರವ್ಯಾಸನ ಈ ಒಂದು ಕಾವ್ಯ ಭಾಗವನ್ನ ನೋಡ್ಬೋದು ನಾವು ಈಗ. ಮೊದಲಿಗೆ ಇದು ಟೈಟಲ್ ಅನ್ನ ನೋಡ್ಬಿಡೋಣ. ಪಾಪದಿಂದರ್ಜಿಸಿದೊಡೆ, ಪಾಪದಿಂದ ನಾವು ಸಂಪಾದನೆ ಮಾಡಿದರೆ ಅರ್ಥವನ್, ಅರ್ಥ ಅಂತ ಹೇಳಿದ್ರೆ ಸಂಪತ್ತನ್ನ, ಹಣವನ್ನ, ಐಶ್ವರ್ಯವನ್ನ, ಅರ್ಥವನ್ನ, ಆ ಫಲವನ್ ಹಾಗೆ ಸಂಪಾದಿಸಿದ ಸಂಪತ್ತಿನ ಫಲವು ಉಂಬುವರಿಗೆ ಇಲ್ಲ, ಯಾರು ಅದನ್ನ ಅನುಭವಿಸ್ತಾರೋ ಅವರಿಗೆ ಇಲ್ಲ ಎಂಬುದಾಗಿ ಹೇಳ್ತಿದ್ದಾರೆ. ಅಂತ ಹೇಳಿದ್ರೆ ಪಾಪದಿಂದ ಯಾರೆಲ್ಲ ಸಂಪಾದನೆಯನ್ನ ಮಾಡ್ತಾರೋ, ಹಣವನ್ನ ಗಳಿಸ್ತಾರೋ ಅವರಿಗೆ ಮಾತ್ರ ಪಾಪ ಬರುತ್ತದೆ. ಆ ಒಂದು ಹಣ ಸಂಗ್ರಹ ಆದ ಮೇಲೆ ಆ ಹಣವನ್ನ ಯಾರೆಲ್ಲ ಅನುಭವಿಸ್ತಾರೋ ಅವ್ರಿಗೆ ಪಾಪ ಬರುವುದಿಲ್ಲ, ಉಂಬುವರಿಗೆ ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇದು ಮಹಾಭಾರತದ ಸಂದರ್ಭದಲ್ಲಿ ಸೂಕ್ತವಾದಂಥ ಒಂದು ಹೇಳಿಕೆಯಾಗಿದೆ. ಈ ಒಂದು ಹೇಳಿಕೆಯನ್ನ ವಿದುರ ಧೃತರಾಷ್ಟ್ರರಿಗೆ ಹೇಳ್ತಾ ಹೋಗ್ತಾನೆ. ಅದಕ್ಕೆ ಈ ಒಂದು ಕಾವ್ಯ ಭಾಗವನ್ನ ವಿದುರನ ನೀತಿ ಎಂಬುದಾಗಿ ಕರೀತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಜ್ಞಾನ ಅಂತಕ್ಕಂಥದ್ದು ಯಾರಿಗೆಲ್ಲ ಇರುತ್ತೋ ಅವರೆಲ್ಲ ಸಮಾಜವನ್ನ ತಿದ್ದುತ್ತಾ ಹೋಗ್ತಾರೆ. ಅವತ್ತು ತಿತ್ತಾ ಇದ್ರು, ಇವತ್ತು ತಿತ್ತಾ ಇದ್ರು. ಗಾದೆಗಳ ಮೂಲಕ, ಒಗಟುಗಳ ಮೂಲಕ ತಿತ್ತಾ ಇದ್ರು, ಕಥೆಗಳ ಮೂಲಕ ತಿತ್ತಾ ಇದ್ರು, ಕಾವ್ಯಗಳ ಮೂಲಕ ತಿತ್ತಾ ಇದ್ರು. ಹಾಗೆ ವಿದುರನು ಕೂಡ ಧೃತರಾಷ್ಟ್ರನನ್ನ ನೀತಿಯ ಮೂಲಕ ತಿತ್ತಾ ಹೋಗ್ತಾನೆ. ಆ ಒಂದು ಸಂದರ್ಭವನ್ನ ತೆಗೆದುಕೊಂಡು ಕುಮಾರವ್ಯಾಸ ಬಹಳ ಅಚ್ಚುಕಟ್ಟಾಗಿ ಈ ಕಾವ್ಯ ಭಾಗವನ್ನ ಕೊಟ್ಟಿದ್ದಾರೆ. ನೋಡೋಣ ಬನ್ನಿ. ಕುಮಾರವ್ಯಾಸನ ಒಂದು ಚಿಕ್ಕ ಪರಿಚಯವನ್ನ ಮಾಡ್ಕೊಬಿಡೋಣ. ಕುಮಾರವ್ಯಾಸ 15ನೇ ಶತಮಾನದಲ್ಲಿ ಬದುಕಿದ್ದಂಥ ಒಬ್ಬ ಕವಿ. ಈತ ಕೋಳಿವಾಡದಲ್ಲಿ ಜನಿಸ್ತಾನೆ. ಈತನ ಕೃತಿ ಕರ್ನಾಟ ಭಾರತ ಕಥಾಮಂಜರಿ ಅಂತಕ್ಕಂಥದ್ದು. ಇದನ್ನ ಗದುಗಿನ ಭಾರತ ಎಂಬುದಾಗೂ ಕೂಡ ಕರೀತಾರೆ. ಇದರಲ್ಲಿ ಕೃಷ್ಣ ಭಕ್ತಿಯನ್ನ ಪ್ರಧಾನವಾಗಿಟ್ಕೊಂಡು ಈತ ಬರಿತಾ ಹೋಗ್ತಾನೆ. ಈತ ಬಹುತೇಕವಾಗಿ ರೂಪಕಗಳನ್ನ ಹೆಚ್ಚು ಬಳಸೋದ್ರಿಂದ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂಬುದಾಗಿ ಕೂಡ ಈತನಿಗೆ ಬಿರುದು ಬಂದಿದೆ. ಈ ಕಾವ್ಯ ಭಾಮಿನಿ ಷಟ್ಪದಿಯಲ್ಲಿ ಇದೆ ಅಂತಕ್ಕಂಥದ್ದು. ಈ ಚಿಕ್ಕ ಪರಿಚಯದ ಒಂದಿಗೆ ನಾವು ನೇರವಾಗಿ ಈ ಕಾವ್ಯ ಭಾಗಕ್ಕೆ ಹೋಗೋಣ. ನೀವೇನಾದ್ರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು, ಸಿಲೆಬಸ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಒಂದು ಇಂಪಾರ್ಟೆಂಟು ಅದೇನಪ್ಪಾ ಅಂತ ಹೇಳಿದ್ರೆ, ನಾನು ಮೆಂಬರ್ ಓನ್ಲಿ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಬಹುತೇಕವಾಗಿ ಮಾಹಿತಿ ಭರಿತವಾದಂಥ ವಿಡಿಯೋಗಳು ಅವಾಗಿರ್ತವೆ. ಪಬ್ಲಿಕ್ಗೆ ರೀಚ್ ಆಗುವ ಮುನ್ನ ಮೆಂಬರ್ಗಾಗೆ ಅವು ರೀಚ್ ಆಗ್ತವೆ. ಆ ದಿಸೆಯಿಂದಾಗಿ ನೀವೇನಾದರೂ ಮೆಂಬರ್ಶಿಪ್ನ ನನ್ನ ಚಾನಲ್ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಹೋಗ್ಬಿಟ್ಟು ಜಾಯಿನ್ ಅಂತಕ್ಕಂಥ ಬಟನ್ ಅಲ್ಲಿ ಕ್ಲಿಕ್ ಮಾಡಿ ಮೆಂಬರ್ಶಿಪ್ನ ತೆಗೆದುಕೊಳ್ಳಿ. ಪಬ್ಲಿಕ್ ಆಗುವ ಮುನ್ನ ನೀವು ವಿಡಿಯೋಗಳನ್ನ, ಮಾಹಿತಿ ಭರಿತವಾದ ವಿಡಿಯೋಗಳನ್ನ ನೋಡಿ. ಕಾವ್ಯ ಭಾಗ ಬಹಳ ಸುಂದರವಾಗಿ ನೀತಿಯುಕ್ತವಾಗಿ ಮೂಡ್ ಬಂದಿದೆ. ಪ್ರತಿಯೊಬ್ಬರಿಗೂ ಕೂಡ ಅಪ್ಲೈ ಮಾಡ್ಬೋದು ಇದನ್ನ. ಬನ್ನಿ ನೋಡ್ತಾ ಹೋಗೋಣ ಅಂತಕ್ಕಂಥದ್ದು. ಮಾಡುವುದು ಧರ್ಮವನ್ನು ಸುಜನರ ಕೂಡುವುದು, ಪರಪೀಡೆ ಎಂಬುದ ಮಾಡಲಾಗದು, ಕರಣ ಮೂರರೊಳ್ ಅಲ್ಲದ ಆಟವನ್ನು ಆಡಲಾಗದು, ದಸ್ಯು ಜನವನ್ನು ಕೂಡಲಾಗದು, ಇದು ಎಂಬ ಮಾರ್ಗವ ನೋಡಿ ನಡೆವುದು ತನಗೆ ಪರಮ ಸ್ವಾರ್ಥಕರವೆಂದ. ವಿದುರರು ಧೃತರಾಷ್ಟ್ರರಿಗೆ ಹೇಳ್ತಿರ್ತಕ್ಕಂಥ ಮಾತು ಏನ್ ಹೇಳ್ತಾರೆ? ಧರ್ಮವನ್ನು ಮಾಡುವುದು, ಮಾಡುವುದು ಧರ್ಮವನ್ನು ಅಂತ ಹೇಳಿದ್ರೆ ಧರ್ಮ ಮಾಡಬೇಕು. ಮನುಷ್ಯನಾಗಿ ಹುಟ್ಟ ಮೇಲೆ ಏನಾದರೂ ಧರ್ಮ ಮಾಡಬೇಕು. ಸುಜನರನ್ನ ಕೂಡ್ಬೇಕು, ಒಳ್ಳೆಯ ಜನರನ್ನ ಮಾತ್ರ ಕೂಡ್ಬೇಕು, ಕೆಟ್ಟ ಜನರನ್ನ ಕೂಡಬಾರ್ದು. ಸರ್ವಜ್ಞ ಹೇಳೋ ಹಾಗೆ ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ. ಮುಂದುವರೆದು ಪರಪೀಡೆ ಎಂಬುದ ಮಾಡಲಾಗದು, ಬೇರೆಯವರನ್ನ ಪೀಡಿಸಬಾರ್ದು, ಹಿಂಸಿಸಬಾರ್ದು, ಬೇರೆಯವರಿಗೆ ತೊಂದರೆ ಕೊಡಬಾರ್ದು. ಮುಂದುವರೆದು ಕರಣ ಮೂರರೊಳ್ ಅಲ್ಲದ ಆಟವನ್ನು ಆಡಲಾಗದು. ಕರಣ ಮೂರು, ತ್ರಿಕರಣಗಳು. ತ್ರಿಕರಣಗಳು ಅಂದ್ರೆ ಕಾಯ, ವಾಚ, ಮನಸ್ಸ. ಈ ಒಂದು ಕಾಯಕ್ಕೆ ಸಂಬಂಧಪಟ್ಟಂಥ, ಮನಸ್ಸಿಗೆ ಸಂಬಂಧಪಟ್ಟಂಥ, ಮಾತಿಗೆ ಸಂಬಂಧಪಟ್ಟಂತ ಇವು ಮೂರು ಶುದ್ಧವಾಗಿ ಇರಬೇಕು. ಇವುಗಳಿಗೆ ಸಂಬಂಧಪಟ್ಟ ಕಾರ್ಯವನ್ನಷ್ಟೇ ಮಾಡಬೇಕು. ಇವುಗಳು ಮೆಚ್ಚದೇ ಇರತಕ್ಕಂಥ ಕಾರ್ಯಗಳನ್ನ ಮಾಡಬಾರ್ದು ಎಂಬುದಾಗಿ ಹೇಳ್ತಾ ಹೋಗ್ತಾನೆ. ಮುಂದುವರೆದು ದಸ್ಯು ಜನವನ್ನು ಕೂಡಲಾಗದು. ದಸ್ಯು ಜನ ಅಂತ ಹೇಳಿದ್ರೆ ಅನಾಗರಿಕರು, ಕೆಟ್ಟ ಜನಗಳು, ಅವರನ್ನ ಕೂಡಲಾಗದು, ಅಂತವ್ರನ್ನ ಕೂಡಬಾರ್ದು ಯಾವತ್ತು, ಅವರಿಂದ ಒಳ್ಳೇದಾಗುವುದಿಲ್ಲ. ಇದು ಎಂಬ ಮಾರ್ಗವ ನೋಡಿ ನಡೆಯುವುದು. ಈ ರೀತಿಯಲ್ಲಿ ಯಾವುದು ಸರಿಯಾದ ಮಾರ್ಗ ಅಂತವುದನ್ನ ನೋಡಿಕೊಂಡು ಮುಂದುವರಿಬೇಕು ಜೀವನದಲ್ಲಿ, ಬೇರೆ ಏನು ಮಾಡಲಾಗದು. ಅದು ತನಗೆ ಪರಮ ಸ್ವಾರ್ಥಕರವೆಂದ. ಈ ಥರದಲ್ಲಿ ನಡೆಯೋದು ಬಹಳ ಶ್ರೇಷ್ಠವಾದಂಥದ್ದು, ಅದು ತಮಗೆ ಸ್ವಾರ್ಥವೂ ಕೂಡ ಹೌದಾಗಿದೆ ಎಂಬುದಾಗಿ ಧೃತರಾಷ್ಟ್ರರಿಗೆ ನೀತಿಯನ್ನ ಹೇಳ್ತಾ ಹೋಗ್ತಾನೆ. ನೇರವಾಗಿ ಹೇಳೋದಿಲ್ಲ, ಕೆಲವು ನೀತಿ ಹೇಳುವ ಮೂಲಕ ಧೃತರಾಷ್ಟ್ರು ಹೇಗೆ ನಡ್ಕೋಬೇಕು, ಏನು ಮಗ ಹೇಗೆ ನಡ್ಕೋಬೇಕು, ಅದನ್ನ ಹೇಗೆ ತಿದ್ದಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾನೆ ಇಲ್ಲಿ ವಿದುರ ಅಂತಕ್ಕಂಥದ್ದು. ಇನ್ನು ಎರಡನೆಯ ಸ್ಟ್ಯಾಂಜವನ್ನ ನೋಡೋಣ. ತಾನ್ ಇದಿರು ಹಗೆ ಕೆಳೆ ವಿವೇಕ ಜ್ಞಾನ ಅಜ್ಞಾನಂಗಳಿಹ ಪರ ಹಾನಿ ವೃದ್ಧಿಯ ಮಾರ್ಗದಲ್ಲಿ ತಾನ್ ಏಕಚಿತ್ತದಲ್ಲಿ ದಾನ ಧರ್ಮ ಪರೋಪಕಾರ ವಿಧಾನ ದೀಕ್ಷಾ ಕರ್ಮನಿಷ್ಠರು ಮಾನಿನಿಯರಲೇ ಮಹಿಪತಿ ಕೇಳು ನೀನೆಂದ. ಮುಂದುವರೆದು ಹೇಳ್ತಾರೆ, ಇದಿರ ಹಗೆಯನ್ನ ಕಳ್ಕೊಬಿಡ್ಬೇಕು. ಯಾರು ಕೂಡ ಈ ಮತ್ಸರಗಳನ್ನ ಹಗೆಗಳನ್ನ ಇಟ್ಕೊಂಡು ಹೋಗ್ಬಾರ್ದು, ಅದನ್ನ ಕಳ್ಕೊಬಿಡ್ಬೇಕು. ವಿವೇಕ ಜ್ಞಾನ ಅಜ್ಞಾನ ಇಹಪರಗಳ ಹಾನಿ ವೃದ್ಧಿಯ ಮಾರ್ಗದಲ್ಲಿ ಜ್ಞಾನಿ ಆಗ್ಬೇಕು, ಅಜ್ಞಾನಿ ಆಗ್ಬಾರ್ದು. ಜ್ಞಾನ ಯಾವುದು, ಅಜ್ಞಾನ ಯಾವುದು, ಇಹ ಯಾವುದು, ಪರ ಯಾವುದು, ಅಂದ್ರೆ ಈ ಭೂಲೋಕ ಯಾವುದು, ಸ್ವರ್ಗಲೋಕ ಯಾವುದು, ಇವುಗಳ ಬಗ್ಗೆ ಗೊತ್ತಿರಬೇಕು. ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಯಾವುದರಲ್ಲಿ ಹಾನಿ ಇದೆ, ಯಾವುದರಲ್ಲಿ ವೃದ್ಧಿ ಇದೆ ಅಂತಕ್ಕಂಥ ಮಾರ್ಗಗಳನ್ನ ತಿಳ್ಕೋಬೇಕು. ಹಾಗೆ ತಿಳಿದುಕೊಂಡು ಚಿತ್ತದಲ್ಲಿ ಅದನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡು, ಆ ಮನಸ್ಸಿನಲ್ಲಿ ಅದನ್ನ ಅರ್ಥ ಮಾಡಿಕೊಂಡು ದಾನ ಧರ್ಮ ಪರೋಪಕಾರ, ದಾನ ಧರ್ಮಗಳನ್ನ ಮಾಡ್ತಾ ಹೋಗ್ಬೇಕು, ಪರೋಪಕಾರಗಳನ್ನ ಮಾಡ್ತಾ ಹೋಗ್ಬೇಕು. ಜೊತೆಗೆ ವಿಧಾನ ದೀಕ್ಷ ಕರ್ಮನಿಷ್ಠರು ಮಾನಿನಿಯರಲ್ಲೇ, ಹೀಗೆ ಮಾಡ್ತಕ್ಕಂಥದ್ದೇ ಒಂದು ವಿಧಾನ ಅಲ್ವಾ, ಒಂದು ದೀಕ್ಷ ಕರ್ಮ ನಿಷ್ಠೆ ಅಲ್ವಾ, ಇದು ಮನುಷ್ಯರಿಗೆ ಸಂಬಂಧಪಟ್ಟಿದ್ದಲ್ವಾ. ಮಹಿಪತಿ ರಾಜ ಕೇಳು ನೀನೆಂದ, ಕೇಳಿಸ್ಕೋ ರಾಜ, ಧೃತರಾಷ್ಟ್ರ ರಾಜನೇ ಕೇಳಿಸ್ಕೋ, ಇದೆಲ್ಲ ಮನುಷ್ಯರಿಗೆ ಸಂಬಂಧಪಟ್ಟಿದ್ದು ತಾನೇ, ಬೇರೆ ಯಾರಿಗೂ ಅಲ್ವಲ್ಲ. ಹೀಗೆ ಮನುಷ್ಯ ಅಂತಕ್ಕಂಥವನು ನಡ್ಕೋಬೇಕಲ್ಲ ಎಂಬುದಾಗಿ ನೀತಿಯನ್ನ ಈ ಸ್ಟ್ಯಾಂಜದಲ್ಲಿ ಹೇಳ್ತಾ ಹೋಗ್ತಾನೆ. ಇನ್ನು ಮೂರನೇ ಸ್ಟ್ಯಾಂಜವನ್ನ ನೋಡ್ತಾ ಹೋಗೋಣ ಬನ್ನಿ. ವೃದ್ಧರೊಳ್ ಒಡನಾಟ ತನ್ನಾಸ್ವರವಿಲ್ಲದವರುಗಳ ಕೂಟ ಪರಾರ್ಥದಿಂದಂ ಜೀವಿಸಿದೊಡೆ ಆತನ ಬದುಕು ಲೋಕದೊಳು ಅಗ್ಗವಿಲ್ಲದ ಸಿರಿಯ ಸಡಗರವು ಅರಿಯಿಲ್ಲದ ಬಾಳುವೆಗಳ್ ಇವು ಅನರತ ಪಾರಂಪರೆಯಲೈ ಧೃತರಾಷ್ಟ್ರ ಕೇಳೆಂದ. ವೃದ್ಧರೊಳ್ ಒಡನಾಟ, ವೃದ್ಧರಲ್ಲಿ ಒಡನಾಟ. ಮಹಾಭಾರತದಲ್ಲಿ ಬಹುತೇಕವಾಗಿ ಹಿರಿಯವರೊಟ್ಟಿಗೆ ಯುದ್ಧಗಳಾಗ್ತವೆ. ಆ ಹಿರಿಯರಲ್ಲಿ ಯುದ್ಧ ಮಾಡ್ತಕ್ಕಂಥದ್ದು ಎಷ್ಟು ಸರಿ, ವಯೋವೃದ್ಧರೊಂದಿಗೆ ಯುದ್ಧ ಮಾಡ್ತಕ್ಕಂಥದ್ದು ಎಷ್ಟು ಸರಿ, ಅವರನ್ನ ಯುದ್ಧಕ್ಕೆ ಈಡು ಮಾಡ್ತಕ್ಕಂಥದ್ದು ಎಷ್ಟು ಸರಿ. ತನ್ನ ಆಸ್ವರವಿಲ್ಲದವರಗಳ ಕೂಟ, ತನಗೆ ಯಾವುದೇ ಉಪಯೋಗ ಮಾಡದಿರ್ತಕ್ಕಂಥವ್ರು, ತನ್ನ ಬದುಕಿನಲ್ಲಿ ಯಾರೆಲ್ಲ ಒಳ್ಳೆಯದನ್ನ ಬಯಸೋದಿಲ್ವೋ ಅಂಥವರ ಕೂಟಗಳನ್ನ ಯಾಕೆ ಮಾಡಬೇಕು, ಅವರನ್ನ ನಾವು ಯಾಕೆ ಸಂಧಿಸಬೇಕು, ಅವ್ರ ಜೊತೆ ಸ್ನೇಹವನ್ನ ಯಾಕೆ ಬೆಳೆಸ್ಬೇಕು? ಪರಾರ್ಥದಿಂದ ಜೀವಿಸಿದೊಡೆ ಆತನ ಬದುಕು ಲೋಕದೊಳು, ಬೇರೆಯವರ ಹಣದಿಂದ ಜೀವಿಸಿದ್ರೆ ಈ ಲೋಕದಲ್ಲಿ ಅವನ ಬದುಕು ಹೇಗಿರ್ತದೆ, ಬಹಳ ಕೆಟ್ಟದ ರೀತಿನಲ್ಲಿ ಆಗ್ತದಲ್ಲ. ಅದನ್ನ ಮುಂದುವರೆದು ಹೇಳ್ತಾನೆ, ಅಗ್ಗವಿಲ್ಲದ ಸಿರಿಯ ಸಡಗರವು ಅರಿಯಿಲ್ಲದ ಬಾಳುವೆಗಳ್ ಇವು ಅನರತ ಪರಂಪರೆಯಲೈ ಧೃತರಾಷ್ಟ್ರ ಕೇಳೆಂದ. ಅಗ್ಗವಿಲ್ಲದ ಸಿರಿಯ ಸಡಗರ, ಸಡಗರ ಅಂತಕ್ಕಂಥದ್ದು ಸ್ವಾಭಾವಿಕವಾಗಿರ್ಬೇಕು. ಸಂಪತ್ತು ಅಂತಕ್ಕಂಥದ್ದು ನಾವೇ ಸಂಪಾದನೆ ಮಾಡಿರ್ಬೇಕು. ಅದು ಬಹಳ ಅಚ್ಚುಕಟ್ಟಾಗಿ ನಮಗೆ ಸಂತೋಷವನ್ನ, ಬಹಳ ನೆಮ್ಮದಿಯನ್ನ ನೀಡುತ್ತೆ. ಜೊತೆಗೆ ಅರಿವಿಲ್ಲದ ಬಾಳುವೆ, ಬುದ್ಧಿ ಇಲ್ಲದಿರ್ತಕ್ಕಂಥ ಬದುಕು ಅದೆಂಥ ಚೆನ್ನ, ಅದೆಷ್ಟು ಚೆನ್ನಾಗಿರ್ತದೆ. ಇವೆಲ್ಲವೂ ಕೂಡ ಅನರ್ಥ ಅಲ್ಲವೇ? ಅನರ್ಥ ಅಂತ ಹೇಳಿದ್ರೆ ಅನರ್ಥ ಅಲ್ಲವೇ? ಈ ಪರಂಪರೆ ಹೀಗೆ ಬಂದಿದೆ ಅಲ್ವೇ? ಧೃತರಾಷ್ಟ್ರ ಕೇಳು, ನಾವು ಈ ರೀತಿಯಲ್ಲಿ ನಡ್ಕೋಬೇಕೇ ಹೊರತು ಬೇರೆ ರೀತಿಯಲ್ಲಿ ನಡ್ಕೊಳ್ಳೋಕೆ ಸಾಧ್ಯ ಇಲ್ವಲ್ಲ ಎಂಬುದಾಗಿ ನೀತಿ ಪಾಠವನ್ನ ಹೇಳ್ತಾ ಹೋಗಿದ್ದಾನೆ ವಿದುರ. ಮುಂದುವರೆದು ಸ್ಟ್ಯಾಂಜವನ್ನ ನೋಡೋಣ ಬನ್ನಿ. ದ್ಯೂತದಲ್ಲಿ ಮಧ್ಯದಲ್ಲಿ ಘನ ಕಡೂತಿಯಲ್ಲಿ, ನಿದ್ರೆಯಲ್ಲಿ ಕಲಹ ವಿಘಾತಿಯಲ್ಲಿ, ಮೈಥುನದಲ್ ಆಹಾರದಲ್ಲಿ ಬಳಿಸಂದು, ಕೈತವದ ಉದ್ಯೋಗದಲ್ಲಿ ದುರ್ನೀತಿಯಲ್ಲಿ, ಪರಸತಿಯರಲ್ಲಿ ಸಂಪ್ರೀತಿ ಬಲಿಯುವುದು ಬೆದಕ ಬೆದಕಲು ಭೂಪ ಕೇಳೆಂದ. ದ್ಯೂತದಲ್ಲಿ ಆಟ ಆಡುವಂತ ಸಂದರ್ಭದಲ್ಲಿ, ಮಧ್ಯದಲ್ಲಿ, ದ್ಯೂತದಲ್ಲಿ ಮಧ್ಯದಲ್ಲಿ ಅಂದ್ರೆ ದ್ಯೂತದಲ್ಲಿ ಆಟ ಆಡುವಂತ ಸಂದರ್ಭದಲ್ಲಿ ಏನೂ ಕೂಡ ಮೋಸ ಮಾಡಬಾರ್ದು, ತೊಂದರೆ ಕೊಡಬಾರ್ದು. ಘನ ಕಡೂತಿಯಲ್ಲಿ ಯಾರಿಗಾದ್ರೂ ಮೈ ಕಡಿತಗಳು ಬಂದರೆ ಅವರೇ ಅದನ್ನು ಪರಿಹರಿಸ್ಕೋಬೇಕು, ಬೇರೆಯವರು ಅದನ್ನು ಪರಿಹರಿಸಬೇಕು ಅಂತ ಬಯಸಬಾರ್ದು. ನಿದ್ರೆಯಲ್ಲಿ, ನಿದ್ರೆ ಮಾಡುವಂತಹ ಸಂದರ್ಭದಲ್ಲಿ, ಕಲಹ ವಿಘಾತಿಯಲ್ಲಿ ಅಂದ್ರೆ ಹೋರಾಟಗಳು ಆಗುವಂತಹ ಸಂದರ್ಭದಲ್ಲಿ ಆ ಒಂದು ಹೊಡೆತ ಏನಿದೆಯೋ ಆ ಹೊಡೆತದಲ್ಲಿ, ಮೈಥುನದಲ್ಲಿ ಕಾಮನೆಗಳನ್ನ ಈಡೇರಿಸ್ಕೊಳ್ತಕ್ಕಂಥದ್ರಲ್ಲಿ, ಆಹಾರದಲ್ಲಿ ಊಟ ಮಾಡುವಂತ ಸಂದರ್ಭದಲ್ಲಿ, ಬಳಿ ಬಂದು ಕೈತವದ ಉದ್ಯೋಗದಲ್ಲಿ, ಇಂತಹ ಸಂದರ್ಭದಲ್ಲಿ ಕೈತವ ಮೋಸದ ಒಂದು ಉದ್ಯೋಗಗಳನ್ನ ಮಾಡಿದರೆ, ದುರ್ನೀತಿಯಲ್ಲಿ ಪರಸತಿಯರಲ್ಲಿ ಸಂಪ್ರೀತಿ ಬಲಿಯುವುದು. ಹೀಗೆ ನಾವು ಕೆಟ್ಟ ಕೆಟ್ಟ ನೀತಿಯನ್ನ ಪಾಲಿಸ್ಕೊಂಡು ಹೋದ್ರೆ, ಪರಸತಿಯರಲ್ಲಿ ಏನಾದ್ರೂ ಇಷ್ಟಗಳನ್ನ ಪಡ್ತಾ ಹೋದ್ರೆ ಅದೇನಾಗ್ತದೆ, ಹೆಚ್ಚು ಹೆಚ್ಚು ಪ್ರೀತಿ ಬೆಳೀತಾ ಹೋಗುತ್ತೆ ಅದರಲ್ಲಿ. ಅಂದ್ರೆ ಈ ಕೆಟ್ಟದನ್ನೇ ನಾವು ಹೆಚ್ಚು ಹೆಚ್ಚು ಬಳಸ್ಕೊಳ್ತಾ ಹೋಗ್ತೀವಿ, ಒಳ್ಳೇದ ಕಡೆ ನಾವು ಬರೋದೇ ಇಲ್ಲ. ಆ ದಿಸೆಯಿಂದಾಗಿ ಶೋಧಿಸಬೇಡವೇ, ವಿವೇಚಿಸು ಭೂಪ ಕೇಳು ಎಂಬುದಾಗಿ ವಿದುರ ಹೇಳ್ತಾ ಹೋಗ್ತಾನೆ. ಅಂತ ಹೇಳಿದ್ರೆ ಯಾವುದೇ ದ್ಯೂತದಲ್ಲಿ ಮತ್ತೇನಾದ್ರೂ ತುರಿಕೆಯಲ್ಲಿ ಮತ್ತು ನಿದ್ರೆಯಲ್ಲಿ, ಮೈಥುನದಲ್ಲಿ, ಆಹಾರದಲ್ಲಿ, ಕೈತವದ ಉದ್ಯೋಗದಲ್ಲಿ, ಅಂದ್ರೆ ಇಲ್ಲಿ ಹೇಳ್ತಕ್ಕಂಥದ್ದು ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವರು ಮಧ್ಯ ಹೋಗ್ತಾರೆ, ಮೂಗಾಕೊಂಡು ಮೂಗಾಕೊಂಡು. ಆ ರೀತಿಯಲ್ಲಿ ಹೋಗ್ಬಾರ್ದಲ್ಲ. ಕೆಲವು ವಿಚಾರದಲ್ಲಿ ನಾವು ಅಲ್ಲಿ ಹೋಗ್ಲೇಬಾರ್ದಲ್ಲ, ಅವ್ರಿಗೆ ಬಿಡ್ಬೇಕಲ್ಲ. ಈ ರೀತಿಯಲ್ಲಿ ಏನಾದ್ರು ಮಧ್ಯ ಹೋದ್ರೆ, ದುರ್ನೀತಿಯಲ್ಲಿ ನಾವು ಏನಾದ್ರು ಕೆಲಸಗಳನ್ನು ಮಾಡಿದ್ರೆ ಅದು ಬೆಳೀತಾ ಹೋಗುತ್ತೆ, ಅದು ಹೆಚ್ಚಾಗ್ತಾ ಹೋಗುತ್ತೆ, ಇನ್ನೂ ಕೂಡ ದೊಡ್ಡದು ಮಾಡ್ಕೊಳ್ತೀವಿ, ಹಾಳಾಗ್ಬಿಡ್ತೀವಿ. ಆ ದಿಸೆಯಿಂದಾಗಿ ಯೋಚನೆ ಮಾಡಬೇಕಾಗಿದೆ, ಶೋಧಿಸಬೇಕಾಗಿದೆ, ಆನಂತರದಲ್ಲಿ ಮುಂದಿನ ಹೆಜ್ಜೆಯನ್ನು ಇಡಬೇಕಾಗುತ್ತೆ ಧೃತರಾಷ್ಟ್ರರೇ ಎಂಬುದಾಗಿ ಸೂಚ್ಯವಾಗಿ ಈ ಮಾತನ್ನ ವಿದುರರು ಹೇಳ್ತಾ ಹೋಗ್ತಾರೆ. ಮುಂದಿನ ಸ್ಟ್ಯಾಂಜವನ್ನ ನೋಡೋದಾದ್ರೆ, ತಮ್ಮ ಕಾರ್ಯ ನಿಮಿತ್ತ ಗರ್ವವ ನೆಮ್ಮಿದೊಡೆ ತದ್ ಅರ್ವದಿಂದ ಉರೆ ದಿಮ್ಮಿತಹುದೋ ಆ ಕಾರ್ಯಮರ್ತ್ಯ ಚರಾಚರಂಗಳಲ್ಲಿ ನಿರ್ಮತೆಯಲ್ಲಿ ನಡೆದು ಪ್ರಕೃತಿಯೊಳ್ ಅಮ್ಮಹವನೈ ಐದುವ ಓಲ್ ಒದಗುವ ಕರ್ಮಿಗಳನ್ ಒಳ ಹೊಯ್ದುಕೊಳ್ಳುವುದು ಮರ್ಮ ಕೇಳೆಂದ. ಬಹಳ ಚೆನ್ನಾಗಿ ಹೇಳ್ತಾನೆ ವಿದುರ ಈ ಮಾತನ್ನ. ತಮ್ಮ ಕಾರ್ಯ ನಿಮಿತ್ತ ಗರ್ವವ ನೆಮ್ಮಿದೊಡೆ, ತಾನು ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ಕೆಲಸದಲ್ಲಿ ನೀವು ಅಹಂಕಾರವನ್ನ ಪಟ್ಟರೆ ಅಂತಹ ಒಂದು ಗರ್ವದ ನೀಚ ಕೆಲಸಗಳು ವಿಶೇಷವಾಗುವುದಿಲ್ಲವೇ, ಅತಿಶಯವಾಗುವುದಿಲ್ಲವೇ? ಹಾಗೆ ಆಗುವುದರ ಮೂಲಕ ದಿಮ್ಮಿತಹುದು, ಅದು ದೊಡ್ಡದಾಗುವುದಿಲ್ಲವೇ? ಕಾರ್ಯ ಮರ್ತ್ಯ ಚರಾಚರಂಗಳಲ್ಲಿ ನಾವು ಮಾಡ್ತಕ್ಕಂಥ ಈ ಒಂದು ಕೆಲಸ ಕಾರ್ಯಗಳಲ್ಲಿ ನಿರ್ಮತೆಯಲ್ಲಿ ನಡೆದು ಪ್ರಕೃತಿಯೊಳ್ಳಮ್ಮ ವಹನೈ, ಎಲ್ಲರೂ ನಿರ್ಮತೆಯಲ್ಲಿ ನಡ್ಕೋಬೇಕಲ್ವಾ? ಇದು ಪ್ರಕೃತಿ ಸಹಜವಾದಂಥ ಒಂದು ಕೆಲಸಗಳಲ್ವಾ? ಪ್ರಕೃತಿ ಒಂದು ಒಳ್ಳೇದನ್ನೇ ಮಾಡುತ್ತೆ ಅಂತ ಹೇಳುತ್ತಲ್ವಾ? ನೀವೇನಾದರೂ ಹಾಗೆ ಮಾಡದಿದ್ದರೆ ನೀವು ಏನನ್ನ ಎಸಿತೀರೋ ಅದು ವಾಪಸ್ ಬರುವುದಿಲ್ಲವೇ? ಐದುವ ಓಲ್ ಒದಗುವ ಕರ್ಮಿಗಳನ್ ಒಳ ಒಯ್ದುಕೊಳ್ಳುವುದು ಮರ್ಮ ಕೇಳೆಂದ. ಈ ರೀತಿಯಲ್ಲಿ ಏನಾದರೂ ನಾವು ಕೃತ್ಯಗಳನ್ನ ಮಾಡ್ತಾ ಹೋದ್ರೆ ಯಾರು ಏನನ್ನ ಮಾಡ್ತಾರೋ ಅದಕ್ಕೆ ತಕ್ಕುನಾದಂಥ ಕರ್ಮಗಳು ಒದಗಿ ಬರುವುದಿಲ್ಲವೇ? ಹಿರಿಯರು ಹೇಳ್ತಾ ಇದ್ರು ನೋಡಿ, ನಾವೇನ್ ಮಾಡ್ತೀವೋ ಆ ಕರ್ಮ ನಮ್ಮನ್ನ ಮುಂದೆ ಸುತ್ತಿಕೊಳ್ಳುತ್ತೆ ಅಂತ. ಅಂದ್ರೆ ತಾನು ಮಾಡುದು ತನಗೆ ಅಂತ ಹೇಳ್ತಿದ್ರಲ್ಲ, ಆ ರೀತಿಯಾಗಿ ನಾವು ಮಾಡುವ ಕಾರ್ಯಗಳಲ್ಲಿ ಅಹಂಕಾರವನ್ನು ಪಟ್ಟು ಏನೇನೋ ಮಾಡಬಾರ್ದಂತೆ, ಒಳ್ಳೇದನ್ನೇ ಮಾಡಬೇಕು. ಹಾಗೆ ಮಾಡೋದ್ರ ಮೂಲಕ ನಾವೇನ್ ಮಾಡ್ತೀವೋ ಅದು ನಮಗೆ ಲಭಿಸ್ತಾ ಹೋಗುತ್ತೆ ಅಂತಕ್ಕಂಥ ಒಂದು ಸತ್ಯವನ್ನ ವಿದುರ ಧೃತರಾಷ್ಟ್ರಿಗೆ ಹೇಳ್ತಾ ಹೋಗ್ತಾನೆ. ಮುಂದಿನ ಸ್ಟಾಂಜದಲ್ಲಿ ಬಲುಕರಿಸಿ ಭೂಮಿಯೊಳಗ್ ಒಂದ ಅಂಗುಲವನ್ ಒತ್ತಿದವನ್ಗೆ ಪಶು ಸಂಕುಲದೊಳ್ ಒಂದೇ ಗೋವನ್ ಅಪಹರಿಸಿದ ದುರಾತ್ಮಂಗೆ ಅಳುಪಿ ಕನ್ಯಾರತ್ನದೊಳಗೆ ಒಬ್ಬಳನ್ ಭೋಗಿಸಿದವಂಗೆ ನರಕದೊಳ್ ಇಳಿಯುವುದಲ್ಲದೆ ಬೇರೆ ಗತಿ ಇಲ್ಲ ಎಂದನ್ ಆ ಮುನಿಪ. ಹೆಚ್ಚು ಒತ್ತಡಗಳನ್ನ ಹಾಕಿ ಭೂಮಿಯಲ್ಲಿ ಅಂಗುಲಂಗುಲವನ್ನ ಒತ್ತಿದವನಿಗೆ, ಅಂದ್ರೆ ವಶಪಡಿಸ್ಕೊಳ್ತಕ್ಕಂಥವನಿಗೆ, ಪಶುಕುಲದಲ್ಲಿ ಗೋವನ್ ಅಪಹರಿಸಿದ ದುರಾತ್ಮನಿಗೆ, ಪಶುಗಳನ್ನ ಅಪಹರಿಸುವಂತಕ್ಕಂಥ ದುರಾತ್ಮನಿಗೆ, ಜೊತೆಗೆ ಇಷ್ಟಪಟ್ಟು ಕನ್ಯಾರತ್ನದೊಳ್ ಒಬ್ಬಳನ್ ಭೋಗಿಸಿದವನಿಗೆ, ಬಹಳ ಸೂಕ್ಷ್ಮ ಅಥವಾ ಕನ್ಯಾರತ್ನಗಳು ಅಂತ ಏನು ಕರಿತೀವೋ ಅಂಥವರನ್ನ ಭೋಗಿಸಿದವನಿಗೆ ನರಕದೊಳ್ ಇಳಿಯುವುದಲ್ಲವೇ? ಹೀಗೆ ಯಾರ್ಯಾರ್ದೋ ಆಸ್ತಿಗಳನ್ನ ಎತ್ತಾಕೊಳ್ಳೋನಿಗೆ, ಪಶುಗಳನ್ನ, ಅಂದ್ರೆ ಪಶು ಅಂತ ಹೇಳಿದ್ರೆ ನಮಗೆ ಸಾತ್ವಿಕ ಪ್ರಾಣಿ, ಅಂತಹ ಸಾತ್ವಿಕ ಪ್ರಾಣಿಗಳಿಗೂ ತೊಂದರೆ ಕೊಡ್ತಕ್ಕಂಥವನಿಗೆ, ಇನ್ನು ಒಳ್ಳೆಯ ಹೆಣ್ಣು ಮಗಳನ್ನ ಕೆಟ್ಟದಾಗಿ ನೋಡ್ತಕ್ಕಂಥವನು, ಅವನಿಗೆ ನರಕವೇ ಗತಿಯಲ್ಲದೆ ಬೇರೆ ಏನೂ ಇಲ್ಲ ಧೃತರಾಷ್ಟ್ರ.
ಎಂಬುದಾಗಿ ಈ ಮುನಿಪರು ಅಂತ ಹೇಳಿದ್ರೆ ವಿದುರರು ಧೃತರಾಷ್ಟ್ರನಿಗೆ ನೀತಿಯನ್ನ ಹೇಳ್ತಾ ಬಂದಿದ್ದಾರೆ ಅಂತಕ್ಕಂಥದ್ದು. ಮುಂದುವರೆದು, ನುಡಿದುದನ್ನು ಪೂರೈಸಿ ಕಾಲದ ಕಡೆಯ ಕಾಣಿಸಿ ಓಹವರ ಬೀಳ್ಕೊಡುತ್ತ ಹಳೆಯರನು ಆಪ್ತರನ್ನು ಮನ್ನಿಸುತ್ತ ತನ್ನುವನು ಹಿಡಿದು ಸೇವೆಯ ಮಾಡುವವರನ್ನು ಬಿಡದೆ ನಾನಾ ತೆರದ ಪದವಿಯ ಕೊಡುತ್ತಲ್ಲಿಹುದು ನೀತಿ ಚಿತ್ತಸೇ ಎಂದನ್ ಆ ಮುನಿಪ. ಬಹಳ ಚೆನ್ನಾಗಿ ಹೇಳ್ತಾನೆ. ನುಡಿದುದನ್ನು ಪೂರೈಸಿ, ಯಾರೆಲ್ಲ ಮಾತು ಕೊಡ್ತಾರೋ ಆ ಮಾತುಗಳಿಗೆ ತಕ್ಕುದಾಗಿ ನಡ್ಕೋಬೇಕು, ಕಾಲದ ಕಡೆಯನ್ನ ಕಾಣಿಸ್ಬೇಕು, ನಮ್ಮ ಕಾಲಗಳನ್ನ ತುಂಬಿಸ್ಕೋಬೇಕು. ಹಾಗೆ ಹೋಗ್ತಕ್ಕಂಥವ್ರನ್ನ, ಹಿರಿಯರನ್ನ, ಆಪ್ತರನ್ನ ಮನ್ನಿಸ್ಬೇಕು. ಯಾರೆಲ್ಲ ಹಿರಿಯರಿರ್ತಾರೋ, ತನ್ನ ಕಡೆಯ ಕಾಲಗಳನ್ನು ತುಂಬಿಸ್ತಿರ್ತಾರೋ ಅವರನ್ನೆಲ್ಲ ಮನ್ನಿಸ್ಬೇಕು, ಅವರನ್ನೆಲ್ಲ ಗೌರವಿಸ್ಬೇಕು. ಹಾಗೆ ತನ್ನ ಜೀವನವನ್ನ ಮಾಡ್ತಾ ಹೋಗ್ಬೇಕು. ಹಿಡಿದು ಸೇವೆಯ ಮಾಡುವವರನ್ನು, ಒಳ್ಳೊಳ್ಳೆಯ ಸೇವೆಯನ್ನ ಮಾಡ್ತಕ್ಕಂಥವ್ರು, ಹಿರಿಯವರು, ದೊಡ್ಡವರ ಸೇವೆಯನ್ನ ಮಾಡ್ತಕ್ಕಂಥವ್ರು, ಎಲ್ಲರನ್ನೂ ಒಳಿತಾಗಿ ನೋಡ್ತಕ್ಕಂಥವ್ರು ಯಾರಿರ್ತಾರೋ ಅಂಥವರಿಗೆ ಬಿಡದೆ ನಾನಾ ತೆರದ ಪದವಿಯ ಕೊಡುತ್ತಲ್ಲಿಹುದು. ಅಂಥವ್ರಿಗೆ ಸಂಪತ್ತು ಅಂತಕ್ಕಂಥದ್ದು ಸಿಗ್ತಾ ಹೋಗುತ್ತೆ, ಪದವಿಗಳು ಅಂತಕ್ಕಂಥದ್ದು ಸಿಗ್ತಾ ಹೋಗ್ತವೆ. ಯಾರೆಲ್ಲ ಹಿಂಸೆ ಮಾಡಿಕೊಂಡು ಕಾಲ ಕಳೀತಾರೋ ಅವ್ರಿಗೆ ಯಾವ ರೀತಿಯ ಪದವಿಗಳು ಸಿಕ್ಕುವುದಿಲ್ಲ, ಸಿಕ್ಕಿದ್ರು ಕೂಡ ಅವು ಬೇಗ ಹೋಗ್ಬಿಡ್ತವೆ. ನೀತಿ ಚಿತ್ತಸೇ ಎಂದನ್ ಆ ಮುನಿಪ, ಇದೇ ನೀತಿ ಯೋಚಿಸು ಎಂಬುದಾಗಿ ಧೃತರಾಷ್ಟ್ರರಿಗೆ ಈ ಮುನಿಪನಾದಂಥ ವಿದುರರು ಹೇಳ್ತಾ ಬಂದಿದ್ದಾರೆ ಅಂತಕ್ಕಂಥದ್ದು. ಮುಂದುವರೆದು, ಏಸು ಧರ್ಮದಲ್ಲರ್ಜಿಸಿದ ಧನ, ಏಸು ಧರ್ಮದಲ್ಲರ್ಜಿಸಿದ ಧನವು ಐಸು ಸಿರಿ ವರ್ಧಿಸುವುದರಿಂ ದೇಶ ಮಂಗಳ ಪುತ್ರ ಮಿತ್ರ ಕಳತ್ರ ಅರಿ ವಿಜಯ ಪೈಸರಿಸುವುದು ಬಂದ ಬಳಿವಿಡಿದ ಅಸುರದ ಪಥವು ಇದನ್ ಅರಿದು ಭೂಮೀಶ ಧರ್ಮವ ಇಡೀ ಅಧರ್ಮವ ಬಿಟ್ಟು ಕಳೆಯೆಂದ. ಒಳ್ಳೆ ರೀತಿನಲ್ಲಿ ಯಾರೆಲ್ಲ ಸಂಪಾದನೆ ಮಾಡ್ತಾರೋ ಅವರ ಒಂದು ಸಿರಿ ಅಂತಕ್ಕಂಥದ್ದು, ಸಂಪತ್ತು ಅಂತಕ್ಕಂಥದ್ದು ವೃದ್ಧಿಸ್ತಾನೇ ಹೋಗುತ್ತೆ. ಅವರ ದೇಶದಲ್ಲಿ ಮಂಗಳವು ಉಂಟಾಗ್ತದೆ, ಅವರ ಪುತ್ರರಿಗೆ ಮಂಗಳಗಳು ಉಂಟಾಗ್ತವೆ, ಮಿತ್ರರಿಗೆ ಮಂಗಳಗಳು ಉಂಟಾಗ್ತವೆ, ಅವರ ವೈರಿಗಳು ಅಂತಕ್ಕಂಥವ್ರು ಅಡಗುತ್ತಾರೆ, ನಾಶ ಆಗ್ತಾರೆ. ಈ ರೀತಿಯಲ್ಲಿ ನಡೆದುಕೊಳ್ಳಬೇಕೇ ಹೊರತು ಅಸುರರ ಪಥವನ್ನ ಅರಿಯಬೇಕು. ಯಾರೆಲ್ಲ ಅಸುರರಿದ್ದಾರೆ ಅವರ ರೀತಿಗಳನ್ನ, ಪಥಗಳನ್ನ ಅರಿಬೇಕು, ಅವ್ರನ್ನ ಯಾವ ರೀತಿ ನಾವು ನೋಡ್ಬೇಕು ಅಂತಕ್ಕಂಥದ್ದು ಗೊತ್ತಾಗ್ಬೇಕು. ಅವರ ಪಥವನ್ನ ನಾವು ಅನುಸರಿಸಬಾರ್ದು. ಭೂಮಿಶ, ಭೂಮಿಗೆ ಒಡೆಯ, ಧರ್ಮವ ಇಡಿ, ಅಧರ್ಮವನ್ನ ಬಿಟ್ಬಿಡು, ಅಧರ್ಮವನ್ನ ಕಳೆ ಎಂಬುದಾಗಿ ವಿದುರರು ಧೃತರಾಷ್ಟ್ರನಿಗೆ ನೀತಿಯನ್ನ ಹೇಳ್ತಾ ಬರ್ತಿದ್ದಾರೆ. ಮುಂದುವರೆದು ಟೈಟಲ್ಗೆ ಬಂದಿದೆ, ಪಾಪದಿಂದರ್ಜಿಸಿದೊಡೆ ಅರ್ಥವನ್ ಆ ಫಲವನ್ನೊಂಬುವರಿಗೆ ಇಲ್ಲ, ಪಾಪ ಒಬ್ಬಂಗಪ್ಪುದಲ್ಲದೆ ವಿಷದ ಮಣಿಯಂತೆ ಕಾಪಾತವನ್ನಾಶ್ರಯಿಸಿ ಕೋಪಾಟೋಪದಿಂದುತ್ತಮರ ಸರ್ವ ಸ್ವಾಪಾಹಾರವ ಮಾಡಿ ಬದುಕುವುದು ಆವಗುಣವೆಂದ. ಪಾಪದಿಂದ ಯಾವುದೇ ಸಂಪತ್ತನ್ನ ನಾವು ಸಂಪಾದಿಸಿದರೂ ಅರ್ಜಿಸಿದರೂ ಆ ಒಂದು ಫಲ ಉಣ್ಣುವವರಿಗೆ ಇಲ್ಲ, ಯಾರು ಸಂಪಾದನೆ ಮಾಡ್ತಾನೋ ಅವನಿಗೆ ಮಾತ್ರ ಬರ್ತದೆ. ಪಾಪ ಒಬ್ಬಂಗಪ್ಪುದಲ್ಲದೆ ವಿಷದ ಪಣಿಯಂತೆ, ಈ ವಿಷ ಹೇಗೆ ಏರ್ತದೆಯೋ ಆ ರೀತಿಯಲ್ಲಿ ಆ ಪಾಪ ಒಬ್ಬನಿಗೆ ಏರುತ್ತದೆಯೇ ಹೊರತು ಅದನ್ನು ಅನುಭವಿಸಿದವರಿಗೆ ಏರುವುದಿಲ್ಲ. ಕಾಪಾತವನ್ನು ಆಶ್ರಯಿಸಿ ಕೋಪಾಟೋಪದಿಂದ ಉತ್ತಮರ ಸರ್ವ ಸ್ವಾಪಾಹಾರವ ಮಾಡಿ, ಕೆಟ್ಟ ಪಥವನ್ನ ಆಶ್ರಯಿಸಿ ಕೋಪವನ್ನ ಪಟ್ಟು ಉತ್ತಮರನ್ನ ಸರ್ವನಾಶ ಮಾಡಿದರೆ ಅದರಿಂದ ಬದುಕುವುದು ಸಾಧ್ಯನೇ? ಆ ರೀತಿಯಾದದ್ದು ಗುಣನೇ, ಅದು ಗುಣ ಅಲ್ಲ ಅಲ್ಲ. ಒಳ್ಳೆಯವರನ್ನ ಯಾವತ್ತೂ ಕೂಡ ಹಿಂಸಿಸಬಾರದಲ್ಲ ಎಂಬುದಾಗಿ ನೀತಿಯನ್ನ ಹೇಳ್ತಾ ಬಂದಿದ್ದಾನೆ ವಿದುರ. ಮುಂದುವರೆದು, ನರನ ಜನ್ಮವು ಅತ್ಯಧಿಕವು ಅದರೊಳು ಗುರು ಹಿರಿಯವರ್ ಎಂದು ದಾನಕ್ ಅರುಹರ್ ಇವರ್ ಅಲ್ಲ ಎಂದು ನೋಡದೆ ಮೂಢ ಮಾರ್ಗದಲ್ಲಿ ಕರೆದು ಅಪಾತ್ರಂಗಿತ್ತು ಪಾತ್ರನ ಪರಿಹರಿಸಲ್ ಈ ಎರಡರಿಂ ಸಂಹರಣವೈದುವುದು ಆರ್ಜಿಸಿದ ಧನವು ಅರಸ ಕೇಳೆಂದ. ದಾಸರು ಹೇಳುವಂತೆ ಮಾನವ ಜನ್ಮ ದೊಡ್ಡದು, ನರಜನ್ಮ ಅಂತಕ್ಕಂಥದ್ದು ಅತ್ಯಧಿಕವಾದದ್ದು. ಇದರಲ್ಲಿ ಗುರು ಹಿರಿಯರು ಯಾರು ಅಂತಕ್ಕಂಥದ್ದನ್ನ ನೋಡಬೇಕು, ದಾನಕ್ಕೆ ಯಾರು ಅರ್ಹರು ಯಾರು ಅರ್ಹರಿಲ್ಲ ಅಂತಕ್ಕಂಥದ್ದನ್ನು ನೋಡಬೇಕು. ಹೀಗೆ ಮೂಢ ಮಾರ್ಗದಲ್ಲಿ ಅಪಾತ್ರರನ್ನ ಕರೆದು ಯಾರಿಗೆ ದಾನ ಧರ್ಮಗಳು ದಕ್ಕುವುದಿಲ್ಲವೋ ಅವರಿಗೆ ದಾನ ಧರ್ಮಗಳನ್ನ ಮಾಡ್ತಕ್ಕಂಥದ್ದು, ದಕ್ಕುವವರಿಗೆ ಮಾಡ್ತಕ್ಕಂಥದ್ದಲ್ಲ. ಯಾರು ಕಷ್ಟದಲ್ಲಿದ್ದಾರೋ ಅವರಿಗೆ ದಾನಗಳನ್ನು ಮಾಡಬೇಕು. ಹಾಗೆ ಅರ್ಹರಿಗೆ ದಾನ ಧರ್ಮಗಳನ್ನ ಮಾಡಬೇಕು, ಅದನ್ನ ತಿಳ್ಕೋಬೇಕು. ಹಾಗೆ ಮಾಡದೆ ಹೋದ್ರೆ, ಈ ಎರಡರನ್ನ ತಿಳ್ಕೊಳ್ದೆ ಹೋದ್ರೆ, ಯಾರೆಲ್ಲ ಸಂಪಾದನೆಗಳನ್ನ ಮಾಡಿಟ್ಟಿದಾರೋ ಅದು ಹಾಳಾಗುವುದಿಲ್ಲವೇ? ಈ ಧನ ಬಳಕೆಗೆ ಬರ್ತದೆಯೇ? ಬರುವುದಿಲ್ವಲ್ಲ ಅರಸ ಎಂಬುದಾಗಿ ನೀತಿಯನ್ನ ಹೇಳ್ತಾ ಇದ್ದಾನೆ. ಮುಂದುವರೆದು, ವಿಲಗ ಸಾಗರನಾಗಿ ದೇಶವ ಹಿಳಿದು ಹಿಂಡುತ್ತಾ ದಾನ ಧರ್ಮವನ್ನುಳಿದು ದೇವಾ ಬ್ರಾಹ್ಮಣರ್ ಎನ್ನದೆ ಕಂಡ ಜನರಿಂದೆ ಗಳಿಗೆ ಗಳಿಗೆಗೆ ದಂಡ ದೋಷವ ಕೊಳುತೆ ಕಡೆಯೊಳ್ ಅಧೋಗತಿಗೆ ತಾನ್ ಇಳಿದು ಓಹುದು ನೀತಿಯೇ ಹೇಳ್ ಎಂದನ್ ಆ ಮುನಿಪ. ವಿಲಗ ಸಾಗರನಾಗಿ ಅಪವಾದಗಳನ್ನ ಹೊತ್ತುಕೊಂಡಂತವನಾಗಿ, ಕೇವಲ ಅಪವಾದಗಳೇ ಬರ್ತಿರ್ತಾವ ಅವನಿಗೆ, ಕೆಟ್ಟ ಒಂದು ಬಿರುದುಗಳೇ ಬರ್ತಿರ್ತವೆ. ಹೀಗೆ ಅಪವಾದಗಳನ್ನ ಹೊತ್ಕೊಂಡು ದೇಶ ದೇಶವನ್ನ ಹಿಡಿದು ಹಿಂಡ್ತಾ ಹೋದ್ರೆ ದಾನ ಧರ್ಮಗಳನ್ನೇ ಬಿಟ್ಟು ಬಿಟ್ಟರೆ ದೇವರ್ಯಾರು ಬ್ರಾಹ್ಮಣರ್ಯಾರು ಅಂತಕ್ಕಂಥದ್ದನ್ನ ಕಂಡು ಅರಿಯದೆ ಜನರನ್ನ ಗಳಿಗೆ ಗಳಿಗೆಗೆ ದಂಡ ದೋಷಗಳಿಂದ ಅವರನ್ನ ಶಿಕ್ಷಿಸ್ತಾ ಇದ್ರೆ, ಆ ರೀತಿಯಲ್ಲಿ ಮಾಡ್ತಾ ಹೋದ್ರೆ ಕಡೆಯಲ್ಲಿ ಅವನಿಗೆ ಅಧೋಗತಿಯು ಬರುವುದಲ್ಲವೇ? ಅಧೋಗತಿಯಿಂದ ತಾನೂ ಕೂಡ ಹಾಳಾಗ್ತಾನಲ್ಲವೇ? ಹೇಳು ಧೃತರಾಷ್ಟ್ರ, ಹೇಳು ಎಂಬುದಾಗಿ ವಿದುರರು ಧೃತರಾಷ್ಟ್ರನಿಗೆ ನೀತಿ ಪಾಠವನ್ನ ಮಾಡ್ತಾ ಬಂದಿದ್ದಾರೆ ಅಂತಕ್ಕಂಥದ್ದು. ಇನ್ನು ಕೊನೆಯ ಸ್ಟ್ಯಾಂಜ ನೋಡೋಣ, ಬಹಳ ಅಚ್ಚುಕಟ್ಟಾದ ಸ್ಟ್ಯಾಂಜ. ದಾನವಿಲ್ಲದ ವಿತ್ತ ಬುಧ ಸನ್ಯಾನವಿಲ್ಲದ ರಾಜ್ಯ, ಬಲು ಸುಯಿಧಾನವಿಲ್ಲದ ಸುದತಿ, ಸೂರಿಗಳಿಲ್ಲದ ಆಸ್ಥಾನ, ಜ್ಞಾನವಿಲ್ಲದ ತಪವು, ವೇದವಿಧಾನವಿಲ್ಲದ ವಿಪ್ರ, ಶರ ಸಂಧಾನವಿಲ್ಲದ ಸಮರ, ಮೆರೆಯದು ರಾಯ ಕೇಳೆಂದ. ಇದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು. ದಾನವಿಲ್ಲದ ವಿತ್ತ ಅಂದ್ರೆ ಸಂಪಾದನೆ ಇದೆ, ನಮ್ಮ ಹತ್ರ ಹಣ ಇದೆ, ಆದ್ರೆ ದಾನಗಳನ್ನ ಮಾಡೋದಿಲ್ಲ, ಏನ್ ಪ್ರಯೋಜನ? ಬುಧ ಸನ್ಯಾನವಿಲ್ಲದ ರಾಜ್ಯ, ಒಳ್ಳೆಯ ಪಂಡಿತರು ಜ್ಞಾನಿಗಳು ಇಲ್ಲದೆ ಇರ್ತಕ್ಕಂಥ ರಾಜ್ಯ. ಬಲು ಸುಯಿಧಾನವಿಲ್ಲದ ಸುದತಿ, ಬಲಿಷ್ಠವಾದಂಥ ಕಾವಲುಗಾರನಿಲ್ಲದ ಒಂದು ಸೌಂದರ್ಯ ಅಥವಾ ಚೆಲುವು. ಸೂರಿಗಳಿಲ್ಲದ ಆಸ್ಥಾನ, ಸೂರರು ಇಲ್ಲದೆ ಇರತಕ್ಕಂಥ ಆಸ್ಥಾನಗಳು. ಜ್ಞಾನವಿಲ್ಲದ ತಪಸ್ಸು, ವೇದ ವಿಧಾನವಿಲ್ಲದ ವಿಪ್ರರು, ವೇದಗಳು ವಿಧಾನಗಳಿಲ್ಲದಿರ್ತಕ್ಕಂಥ ಬ್ರಾಹ್ಮಣರು. ಶರಸಂಧಾನವಿಲ್ಲದ ಸಮರ, ಯುದ್ಧ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೇವಲ ಯುದ್ಧಗಳನ್ನೇ ಮಾಡೋದಲ್ಲ, ಶರಸಂಧಾನವನ್ನ, ಬಾಣವನ್ನ ನಾನು ಪ್ರಯೋಗ ಮಾಡೋದಿಲ್ಲ, ಸಂಧಾನ ಮಾಡ್ಕೋತೀನಿ ಎಂಬತಕ್ಕಂಥ ಒಂದು ನೀತಿ ಇರ್ಬೇಕಲ್ವಾ? ಇವೆಲ್ಲವೂ ಇಲ್ಲದೆ ಇದ್ರೆ ಮೆರೆಯದು ರಾಯ, ಅಂಥ ರಾಜ್ಯಗಳು, ಅಂಥ ಒಂದು ಯುದ್ಧಗಳು ಏಳಿಗೆಯನ್ನ ಪಡೆದುಕೊಳ್ಳುವುದಿಲ್ಲವಲ್ಲ ರಾಜ ಎಂಬುದಾಗಿ ಧೃತರಾಷ್ಟ್ರರಿಗೆ ವಿದುರ ನೀತಿಯನ್ನ ಹೇಳ್ತಾ ಹೋಗ್ತಿದ್ದಾನೆ. ಕೊನೆಯಲ್ಲಿ ಹೇಳ್ತಕ್ಕಂಥ ಶರಸಂಧಾನವಿರಬೇಕು ಅಂದ್ರೆ ಯುದ್ಧವೇ ಅನಿವಾರ್ಯ ಅಲ್ಲ, ಅಂದ್ರೆ ಯುದ್ಧವೇ ಫೈನಲ್ ಅಲ್ಲ, ಅನಿವಾರ್ಯ ಇರುವ ಕಡೆ ಸಂಧಾನವೂ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತದೆ. ಸಂಧಾನದಿಂದಲೂ ಕೂಡ ಬಹಳ ಚೆನ್ನಾಗಿ ಇರ್ಬೋದು, ಯುದ್ಧನೇ ಬೇಕು ಅಂತಲ್ಲ. ಆ ದಿಸೆಯಿಂದಾಗಿ ಇದನ್ನೆಲ್ಲವನ್ನ ಮಾಡ್ಕೋಬೇಕಲ್ವಾ, ಇಲ್ಲದೇ ಇದ್ರೆ ಏಳಿಗೆ ಇಲ್ವಲ್ಲ, ಇಲ್ಲದೇ ಇದ್ರೆ ರಾಜ್ಯವನ್ನ ಹೇಗೆ ಕಟ್ಟೋದು ಅಂತಕ್ಕಂಥ ನೀತಿಯನ್ನ ಹೇಳ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ಕೊನೆಯ ಸ್ಟಾಂಜವನ್ನ ನೋಡೋದಾದ್ರೆ ಯಾವ್ಯಾವ ಸಂದರ್ಭದಲ್ಲಿ ನಾವು ಹೇಗೆ ಹೇಗೆ ಆಕ್ಟ್ ಮಾಡಬೇಕು, ಹೇಗೆ ಹೇಗೆ ಇರಬೇಕು, ಅದನ್ನೆಲ್ಲ ತಿಳ್ಕೊಬೇಕಲ್ಲ. ಎಲ್ಲಾ ಸಂದರ್ಭದಲ್ಲೂ ಕೂಡ ಒಂದೇ ತರನಾಗಿ ಇರ್ತೀನಿ ಅಂದ್ರೆ ಅದು ಬದುಕಲ್ಲ ಅಲ್ಲ, ಏಳಿಗೆ ಅಲ್ಲ ಅಲ್ವಲ್ಲ ಎಂಬುದಾಗಿ ವಿದುರ ನೀತಿಯನ್ನ ಹೇಳುವುದರ ಮೂಲಕ ಈ ಒಂದು ಕೊನೆಯ ಸ್ಟಾಂಜವನ್ನ ಮುಗಿಸ್ಕೊಡ್ತಾರೆ. ಒಟ್ಟಾರೆಯಾಗಿ ವಿದುರನ ನೀತಿ ಬಹುತೇಕವಾಗಿ ಮಹಾಭಾರತದಲ್ಲಿ ಒಂದೊಳ್ಳೆಯ ಪಾತ್ರ ಆಗಿದೆ. ಅದೇ ರೀತಿ ಸಮಾಜಕ್ಕೂ ಕೂಡ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಬೋದು. ನೀವೇನಾದ್ರೂ ಈ ವಿದುರ ನೀತಿಯನ್ನ ಸಪರೇಟ್ ಆಗಿ ನೋಡಬೇಕು ಅಂತ ಹೇಳಿದ್ರೆ ಈ ಕಾವ್ಯಭಾಗದ ಅನುವಾದವನ್ನ ಎನ್ ರಂಗನಾಥ ಶರ್ಮಾ ಅವರು ಮಾಡಿಕೊಟ್ಟಿದ್ದಾರೆ. ಈ ಒಂದು ಪುಸ್ತಕವೂ ಕೂಡ ನಿಮಗೆ ದೊರಕ್ತದೆ. ಕನ್ನಡ ಸಾಹಿತ್ಯ ಪರಿಷತ್ನವರು ಈ ಒಂದು ಪುಸ್ತಕವನ್ನ ಪ್ರಿಂಟ್ ಮಾಡಿದ್ದಾರೆ. ಇದರಲ್ಲಿ ನಿಮಗೆ ವಿದುರರ ನೀತಿ ಒಂದಷ್ಟು ಲಭಿಸ್ತಾ ಹೋಗುತ್ತೆ. ಇದರಲ್ಲಿ ಗದ್ಯಾನುವಾದ ಸಿಗ್ತಾ ಹೋಗುತ್ತೆ ನಿಮಗೆ ವಿದುರ ನೀತಿ ಅಂತಕ್ಕಂಥದ್ದು. ಇಲ್ಲಿ ನೀವು ನೋಡ್ಕೋಬಹುದು, ಏನು ಸ್ವಲ್ಪ ಗದ್ಯಾನುವಾದ ಇದೆಯೋ ಅದನ್ನ ತಾತ್ಪರ್ಯ ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಆದ್ರೆ ನಿಮಗೆ ಇಲ್ಲಿರ್ತಕ್ಕಂಥ ಪದ್ಯಗಳೆಲ್ಲವೂ ಸಿಗೋದಿಲ್ಲ, ಕೆಲವು ಪದ್ಯಗಳು ಮಾತ್ರ ಸಿಗ್ತವೆ. ಆದ್ರೆ ವಿದುರ ನೀತಿ ಸಪರೇಟ್ ಏನು ಮಹಾಭಾರತದ ಭಾಗ ಇದೆಯೋ ಅದರಂತೆ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಒಂದಷ್ಟು ಕೆಲವು ಭಾಗಗಳನ್ನ ಅಥವಾ ಕೆಲವು ಪದ್ಯಗಳನ್ನಷ್ಟೇ ನಮಗೆ ಎತ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಇದನ್ನು ಬೇಕಾದ್ರೆ ನೀವು ಒಮ್ಮೆ ನೋಡ್ಬೋದು ಅಂತಕ್ಕಂಥದ್ದು. ಪ್ರೀತಿಯ ವೀಕ್ಷಕರೇ, ಇದಿಷ್ಟು ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ, ಅಥವಾ ಇದ್ರ ಬಗ್ಗೆ ಏನಾದ್ರು ಹೇಳಬೇಕು ಕೇಳಬೇಕು ಅಂತ ಹೇಳಿದ್ರೆ ಒಂದು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.